ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavithakiranaloka ಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಪಾಲ್ಗುಣ ಅಮಾವಾಸ್ಯೆ ಅಥವಾ ಶಿವರಾತ್ರಿ ಅಮಾವಾಸ್ಯೆ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯವಾಗುತ್ತದೆ, ಜೊತೆಗೆ ನಾಳೆ ಮಾಘ ಸ್ನಾನಕ್ಕೆ ಕೊನೆಯ ದಿನ ಅಂತಾನೆ ಹೇಳ್ಬೋದು. ಯಾರೆಲ್ಲ ಮಾಘ ಸ್ನಾನವನ್ನ ಇನ್ನೂ ಮಾಡಿಲ್ಲ ಅನ್ನೋರು ನಾಳೆ ಮಾಡ್ಬೋದು ಸ್ನೇಹಿತರೆ. ಸ್ನಾನ, ದಾನ, ಪೂಜೆಗೆ ತುಂಬಾನೇ ಮಹತ್ವವನ್ನ ಹೊಂದಿದೆ ನಾಳೆ ಬರುವಂತಹ ಪಾಲ್ಗುಣ ಅಮಾವಾಸ್ಯೆ. ಆದ್ರಿಂದ ಪಾಲ್ಗುಣ ಅಮಾವಾಸ್ಯೆ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯವಾಗುತ್ತದೆ, ನಾವು ಯಾವ ದಿನ ಆಚರಣೆಯನ್ನ ಮಾಡ್ಕೊಂಡ್ರೆ ಶ್ರೇಷ್ಠ ಅಂತ ಇವತ್ತಿನ ಈ ಮಾಹಿತಿಲಿ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಬನ್ನಿ ಆಗಿದ್ರೆ ವಿಡಿಯೋನ ಶುರು ಮಾಡೋಣ. ಪಾಲ್ಗುಣ ಮಾಸ ಪ್ರಾರಂಭವಾಗೋದಕ್ಕಿಂತ ಮುಂಚೆ ಬರುವಂತಹ ಅಮಾವಾಸ್ಯೆಯನ್ನ ನಾವು ಪಾಲ್ಗುಣ ಅಮಾವಾಸ್ಯೆ ಅಥವಾ ಶಿವರಾತ್ರಿ ಅಮಾವಾಸ್ಯೆ ಅಂತಲೂ ಕೂಡ ಇದನ್ನ ಕರೀತಾರೆ ಸ್ನೇಹಿತರೆ. ಜೊತೆಗೆ ಈ ಪಾಲ್ಗುಣ ಅಮಾವಾಸ್ಯೆಗೆ ತನ್ನದೇ ಆದಂತಹ ಮಹತ್ವವನ್ನು ಕೂಡ ಹೊಂದಿದೆ. ಹಿಂದೂ ಸಂಪ್ರದಾಯದಲ್ಲಿ ಪ್ರತಿಯೊಂದು ಅಮಾವಾಸ್ಯೆ ಹುಣ್ಣಿಮೆಗೂ ಕೂಡ ಅದರದ್ದೇ ಆದಂತಹ ಪ್ರಾಮುಖ್ಯತೆಯನ್ನ ಹೊಂದಿದೆ ಸ್ನೇಹಿತರೆ. ಅದೇ ರೀತಿ ಪಾಲ್ಗುಣ ಅಮಾವಾಸ್ಯೆ ಕೂಡ ಅದರದ್ದೇ ಆದಂತಹ ವಿಶೇಷತೆ ಮತ್ತು ಮಹತ್ವವನ್ನ ಹೊಂದಿದೆ ಸ್ನೇಹಿತರೆ. ಈ ಪಾಲ್ಗುಣ ಅಮಾವಾಸ್ಯೆಯನ್ನ ನಾವು 2024 10ನೇ ತಾರೀಕು ಅಂದ್ರೆ ಭಾನುವಾರ ಆಚರಣೆಯನ್ನ ಮಾಡುವಂತದ್ದು ತುಂಬಾನೇ ಶ್ರೇಷ್ಠ ಫಲಗಳನ್ನ ನೀಡುತ್ತೆ ಸ್ನೇಹಿತರೆ. ಈ ಪಾಲ್ಗುಣ ಅಮಾವಾಸ್ಯೆಯ ತಿಥಿ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯವಾಗುತ್ತದೆ ಅಂತ ನೋಡೋದಾದ್ರೆ, ಪಾಲ್ಗುಣ ಅಮಾವಾಸ್ಯೆ 2024 9ನೇ ತಾರೀಕು ಅಂದ್ರೆ ಶನಿವಾರ ಸಾಯಂಕಾಲ 6:18 ಇದು ಪ್ರಾರಂಭವಾದರೆ ಇದು ಮುಕ್ತಾಯವಾಗುವಂತದ್ದು 2024 ಭಾನುವಾರ 10ನೇ ತಾರೀಕು ಮಧ್ಯಾಹ್ನ 2:30 ಇದು ಮುಕ್ತಾಯವಾಗುತ್ತದೆ ಸ್ನೇಹಿತರೆ. ವಿಶೇಷವಾಗಿ ಅಮಾವಾಸ್ಯೆಯ ಹುಣ್ಣಿಮೆಯನ್ನ ನಾವು ಸೂರ್ಯೋದಯದ ಸಮಯವನ್ನ ಗಣನೆಗೆ ತೆಗೆದುಕೊಳ್ಬೇಕಾದ್ರಿಂದ ನಾವು ಭಾನುವಾರದ ದಿನ ಅಮಾವಾಸ್ಯೆಯನ್ನ ಆಚರಣೆಯನ್ನ ಮಾಡುವಂತದ್ದು ವಿಶೇಷ. ಈ ಪಾಲ್ಗುಣ ಅಮಾವಾಸ್ಯೆಯ ದಿನ ಮಾಘ ಮಾಸವು ಕೂಡ ಕೊನೆಯಾಗುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಮಾಘ ಮಾಸದಲ್ಲಿ ಸ್ನಾನವನ್ನ ಮಾಡುವಂತದ್ದು ತುಂಬಾನೇ ಶುಭ ಫಲಗಳನ್ನ ತಂದು ಕೊಡುತ್ತೆ ಅಂತ ಹೇಳ್ತಾರೆ. ಆದ್ರಿಂದ ಪಾಲ್ಗುಣ ಅಮಾವಾಸ್ಯೆ ನಾಳೆ ಅಂದ್ರೆ ಭಾನುವಾರ ಮುಕ್ತಾಯಗೊಳ್ಳೋದ್ರಿಂದ ನೀವು ಯಾರೆಲ್ಲ ಇನ್ನ ಒಂದು ದಿನನೂ ಕೂಡ ಮಾಘ ಮಾಸದಲ್ಲಿ ನೀವು ಮಾಘ ಸ್ನಾನವನ್ನ ಮಾಡಿಲ್ಲ ಅನ್ನೋರು ತೀರ್ಥಕ್ಷೇತ್ರಗಳಿಗೆ ಹೋಗಿ ಪುಣ್ಯ ನದಿಗಳಲ್ಲಿ ಸ್ನಾನವನ್ನ ಮಾಡುವಂತದ್ದು ಪುಣ್ಯ ಫಲಗಳನ್ನ ತಂದು ಕೊಡುತ್ತೆ ಸ್ನೇಹಿತರೆ. ಆದ್ರೆ ಪ್ರತಿಯೊಬ್ಬರಿಗೂ ಕೂಡ ಹೋಗಿ ಪುಣ್ಯಕ್ಷೇತ್ರಗಳಿಗೆ ಪುಣ್ಯ ನದಿಗಳಲ್ಲಿ ಸ್ನಾನ ಮಾಡೋದಕ್ಕೆ ಆಗಲ್ಲ ಅನ್ನೋರು ನೀವು ಮನೆಯಲ್ಲೇ ಕೂಡ ನೀವು ಸ್ನಾನವನ್ನ ಮಾಡ್ಬೋದು. ಇನ್ನ ಮಾಘ ಸ್ನಾನಕ್ಕೆ ಯಾವುದು ಒಂದು ಒಳ್ಳೆ ಶುಭ ಸಮಯ ಅಂತ ನೋಡೋದಾದ್ರೆ ಬೆಳಗಿನ ಜಾವ ಭಾನುವಾರ 10ನೇ ತಾರೀಕು ಬೆಳಗಿನ ಜಾವ 4:30ರಿಂದ 6 ಗಂಟೆ ಒಳಗಡೆ ನೀವು ಮಾಘ ಸ್ನಾನವನ್ನ ಮಾಡಿದರೆ ತುಂಬಾನೇ ಶುಭ ಫಲಗಳು ದೊರೆತವೆ ಸ್ನೇಹಿತರೆ. ನೀವು ಪುಣ್ಯಕ್ಷೇತ್ರಗಳಿಗೆ ಹೋಗಿ ಪುಣ್ಯ ನದಿಗಳಲ್ಲಿ ಸ್ನಾನ ಮಾಡಿದಷ್ಟೇ ಫಲ ನಿಮ್ಗೆ ಸಿಗುತ್ತೆ. ಆದ್ರೆ ಸ್ನಾನ ಮಾಡುವಂತ ನೀರಿಗೆ ನೀವು ಗಂಗಾ ಜಲವನ್ನ ನೀವು ಮಿಶ್ರಣವನ್ನ ಮಾಡ್ಕೊಂಡು ಸ್ನಾನವನ್ನ ಮಾಡುವಂತದ್ದು ತುಂಬಾನೇ ಶ್ರೇಷ್ಠ.
ಇನ್ನು ಅಮಾವಾಸ್ಯೆ ಪೂಜೆ ಅಂತ ಬಂದ್ರೆ ನೀವು ಯಥಾ ಪ್ರಕಾರ ಪ್ರತಿ ತಿಂಗಳು ಕೂಡ ಯಾವ ರೀತಿ ಅಮಾವಾಸ್ಯೆ ಪೂಜೆಯನ್ನ ಮಾಡ್ತಿರ್ತೀರೋ ಅದೇ ರೀತಿ ಪೂಜೆಯನ್ನ ಮಾಡ್ಕೊಳ್ಳಿ. ವಿಶೇಷವಾಗಿ ಈ ದಿನ ಲಕ್ಷ್ಮೀ ಪೂಜೆಯನ್ನ ಮಾಡೋರು ಕೂಡ ಮಾಡಬಹುದು. ಜೊತೆಗೆ ಪಿತೃಗಳ ಶ್ರಾದ್ದವನ್ನು ಕೂಡ ಅಮಾವಾಸ್ಯೆ ದಿನ ಮಾಡುವಂತದ್ದು ತುಂಬಾನೇ ಬಹಳಷ್ಟು ಫಲಗಳನ್ನ ತಂದು ಕೊಡುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಯಾಕಂದ್ರೆ ಪಿತೃಗಳ ಆಶೀರ್ವಾದ ನಮ್ಮ ಮೇಲೆ ಇದ್ದರೆ ಮನೆಯಲ್ಲಿ ಸುಖ, ಸಮೃದ್ಧಿ, ಆರೋಗ್ಯ, ಆಯಸ್ಸು ಹೆಚ್ಚಾಗ್ತಾ ಹೋಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಪಿತೃಗಳ ಶ್ರಾದ್ದವನ್ನ ಮಾಡುವಂತದ್ದು ತುಂಬಾನೇ ವಿಶೇಷ. ಜೊತೆಗೆ ಈ ದಿನದಲ್ಲಿ ನಿಮ್ಮ ಮನೆಯಲ್ಲಿ ಕುಲದೇವರಿಗೆ, ಮನೆ ದೇವರಿಗೆ ಪೂಜೆಯನ್ನ ಮಾಡುವಂತದ್ದು ಮನೆಯಲ್ಲಿ ಹಲವಾರು ಬದಲಾವಣೆಗಳನ್ನ ತಂದು ಕೊಡುತ್ತೆ. ಮನೆಯಲ್ಲಿ ಧನಾತ್ಮಕ ಅಂಶಗಳು ಹೆಚ್ಚಾಗುವಂತೆ ಮಾಡುತ್ತದೆ. ಪ್ರತಿ ಹುಣ್ಣಿಮೆ ಅಥವಾ ಅಮಾವಾಸ್ಯೆಗಳಲ್ಲಿ ನಾವು ಪೂಜೆಯನ್ನ ಮಾಡೋದ್ರಿಂದ ಮನೆಯಲ್ಲಿರುವ ನಕಾರಾತ್ಮಕ ಅಂಶಗಳು ಹೊಡೆದೋಡಿಸುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಆದ್ರಿಂದ ಪ್ರತಿಯೊಬ್ರು ಕೂಡ ನಿಮ್ಮ ನಿಮ್ಮ ಪದ್ಧತಿಯಲ್ಲಿ ಯಾವ ರೀತಿ ಪೂಜೆಯನ್ನ ಮಾಡ್ತಿರ್ತೀರೋ ತುಂಬಾನೇ ಸರಳವಾಗಿ ಸುಲಭವಾಗಿ ಪ್ರತಿ ಅಮಾವಾಸ್ಯೆ ದಿನ ಪೂಜೆಯನ್ನ ಮಾಡಿಕೊಳ್ಳುವಂತದ್ದು ತುಂಬಾನೇ ಒಳ್ಳೇದು. ಯಥಾ ಪ್ರಕಾರ ನಿಮ್ಮ ಮನೆಯಲ್ಲಿರುವಂತಹ ಫೋಟೋಗಳಿಗೆ ನೀವು ಹೂಗಳಿಂದ ಅಲಂಕಾರವನ್ನ ಮಾಡಿ ದೀಪ ಧೂಪ ನೈವೇದ್ಯವನ್ನ ತೋರಿಸಿ ನೀವು ಆರತಿಯನ್ನ ಮಾಡುವಂತದ್ದು ವಿಶೇಷತೆ. ಜೊತೆಗೆ ಪೂಜೆಯನ್ನ ಯಾವ ಸಮಯದಲ್ಲಿ ಮಾಡಿದರೆ ಶ್ರೇಷ್ಠ ಅಂತ ನೋಡೋದಾದ್ರೆ ಭಾನುವಾರ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನ ಮಾಡ್ಕೊಳ್ಳುವಂಥದ್ದು ತುಂಬಾನೇ ಒಳ್ಳೇದು. ಇಲ್ಲ ಅಂದ್ರೆ ನೀವು 2:30 ಒಳಗೆ ಯಾವಾಗ ಬೇಕಾದ್ರೂ ನೀವು ರಾಹು ಕಾಲದಲ್ಲಿ ಹೊರತುಪಡಿಸಿ ನೀವು ಪೂಜೆಯನ್ನ ಮಾಡ್ಕೋಬಹುದು. ಆದ್ರೆ ಅಮಾವಾಸ್ಯೆಯ ಒಂದು ಸಂಪೂರ್ಣವಾದ ಒಂದು ಪೂಜೆಯ ಫಲ ನಿಮ್ಗೆ ದೊರೀಬೇಕಾದ್ರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನ ಮಾಡ್ಕೊಳ್ಳುವಂಥದ್ದು ತುಂಬಾನೇ ಒಳ್ಳೇದು. ಜೊತೆಗೆ ಅಮಾವಾಸ್ಯೆ ಭಾನುವಾರ ಬಂದ್ರೆ ತುಂಬಾನೇ ವಿಶೇಷವಾದ ಫಲಗಳು ದೊರೆಯುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಆದ್ರಿಂದ ನೀವು ಲಕ್ಷ್ಮೀ ಪೂಜೆಯನ್ನ, ಮನೆ ದೇವರು, ಕುಲದೇವರ ಪೂಜೆಯನ್ನ ಮಾಡ್ಕೊಳ್ಳುವಂಥವ್ರು ಮತ್ತೆ ಪಿತೃಗಳ ಶ್ರಾದ್ದವನ್ನ ಮಾಡುವಂಥವ್ರು ಈ ದಿನ ತುಂಬಾನೇ ಶ್ರೇಷ್ಠವಾದ ಫಲಗಳು ಸಿಗುತ್ತೆ. ಆದ್ರಿಂದ ಪ್ರತಿಯೊಬ್ರು ಕೂಡ ಪೂಜೆಯನ್ನ ಮಾಡಿ. ಜೊತೆಗೆ ಹೊಸ್ತಿಲ ಪೂಜೆಯನ್ನು ಕೂಡ ಮರಿದಲ್ಲೇ ಮಾಡ್ಬೇಕು. ಹಾಗೇನೆ ಒಂದು ನಿಂಬೆಹಣ್ಣ ಹೊಸ್ತಿಲ ಮುಂದೆ ನೀವು ಕಟ್ ಮಾಡಿ ಇಡುವಂಥದ್ದು ತುಂಬಾನೇ ಒಳ್ಳೇದು. ಮನೆಯಲ್ಲಿ ಯಾವುದೇ ರೀತಿಯ ನಕಾರಾತ್ಮಕ ಶಕ್ತಿಗಳು, ವಾಮಾಚಾರದ ಪ್ರಯೋಗಗಳು, ಕೆಟ್ಟ ದೃಷ್ಟಿ, ಕಣ್ಣು ದೃಷ್ಟಿ ಇದ್ರೂ ಕೂಡ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಆದ್ರಿಂದ ಈ ರೀತಿಯಾಗಿ ಮಾಡ್ಕೊಳ್ಳಿ, ಮನೆಯಲ್ಲಿ ತುಂಬಾನೇ ಬದಲಾವಣೆಗಳು ನಿಮ್ಗೆ ಕಾಣ್ತಾ ಹೋಗುತ್ತೆ ಸ್ನೇಹಿತರೆ. ಇನ್ನು ಅಮಾವಾಸ್ಯೆ ದಿನ ವಿಶೇಷವಾಗಿ ಸ್ನಾನ ಮತ್ತೆ ಪೂಜೆಗೆ ಅಷ್ಟೇ ಅಲ್ಲ ಸ್ನೇಹಿತರೆ, ಈ ದಿನಕ್ಕೆ ದಾನಕ್ಕೂ ಕೂಡ ಅಷ್ಟೇ ಒಂದು ಪವಿತ್ರವಾದ ಸ್ನಾನವನ್ನ ನಾವು ಕೊಡ್ತೀವಿ. ನಮ್ಮ ಕೈಲಾದಷ್ಟು ಯಾರು ತುಂಬಾನೇ ಒಂದು ಅವಶ್ಯಕತೆ ಇರೋರಿಗೆ ನಾವು ದಾನವನ್ನ ಮಾಡಿದ್ರೆ, ಅಗತ್ಯ ಇರುವಂತ ವಸ್ತುಗಳನ್ನ ನಾವು ಅವರಿಗೆ ಕೊಟ್ರೆ ನಮ್ಗೆ ತುಂಬಾನೇ ಒಂದು ಪುಣ್ಯ ಫಲ ಅನ್ನೋದು ದೊರೀತಾ ಬರುತ್ತೆ ಸ್ನೇಹಿತರೆ. ಆದ್ರಿಂದ ಪ್ರತಿಯೊಬ್ರು ಕೂಡ ಪಾಲ್ಗುಣ ಅಮಾವಾಸ್ಯೆಯನ್ನ ಆಚರಣೆಯನ್ನ ಮಾಡುವಂತದ್ದು ಶುಭ ಫಲಗಳನ್ನ ತಂದುಕೊಡುತ್ತೆ ಸ್ನೇಹಿತರೆ. ಸ್ನಾನ, ದಾನ, ಪೂಜೆಗೆ ತುಂಬಾನೇ ಮಹತ್ವವನ್ನ ಹೊಂದಿದೆ ಈ ಪಾಲ್ಗುಣ ಅಮಾವಾಸ್ಯೆ. ನೋಡಿರಲ್ವಾ ಸ್ನೇಹಿತರೆ, ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಮ್ಮ ಚಾನಲ್ ಇರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿಗಳನ್ನ ನೋಡ್ತೀರಿ, ನಮ್ಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.